ಮೈಸೂರಿನಲ್ಲಿ ಆಯುರ್ವೇದ ಓದಿಕೊಂಡವರಿಂದ ರೋಗಿಗಳಿಗೆ ಅಲೋಪತಿ ಚಿಕಿತ್ಸೆ. BAMS ಓದಿಕೊಂಡ ವೈದ್ಯೆಯೋರ್ವರು ಕಾನೂನು ಬಾಹಿರ ಚಿಕಿತ್ಸೆ ನೀಡುತ್ತಿದ್ದಾರೆಂದು ಆರೋಪ. ಮೈಸೂರಿನ NR ಮೊಹಲ್ಲಾದಲ್ಲಿರುವ ವೆಲ್ನೆಸ್ ಕ್ಲಿನಿಕ್ ವಿರುದ್ಧ ಆರೋಪಗಳ ಸುರಿಮಳೆ. ಡಾಕ್ಟರ್ ಶಿಲ್ಪಾರವರು ವೆಲ್ನೆಸ್ ಕ್ಲಿನಿಕ್ನಲ್ಲಿ ಗರ್ಭಪಾತಕ್ಕೆ ಮಾತ್ರೆಗಳನ್ನು ನೀಡುತ್ತಿದ್ದಾರೆಂದು ದೂರು. ವಾಹಿನಿಗೆ ಕರೆ ಮಾಡಿದ ಸಾರ್ವಜನಿಕರು ಡಾಕ್ಟರ್ ಶಿಲ್ಪಾರವರ ವೆಲ್ನೆಸ್ ಕ್ಲಿನಿಕ್ ವಿರುದ್ಧ ದೂರುಗಳನ್ನ ಹೇಳ್ತಿದ್ದಾರೆ. NR ಮೊಹಲ್ಲಾದ ಬಜಾರ್ ರಸ್ತೆಯಲ್ಲಿರುವ ವೆಲ್ನೆಸ್ ಕ್ಲಿನಿಕ್ನಲ್ಲಿ ಗರ್ಭಪಾತಕ್ಕೆ ಕುಮ್ಮಕ್ಕು, ಅಲೋಪತಿ ಟ್ರೀಟ್ಮೆಂಟ್. ಆಯುರ್ವೇದದ ವೈದ್ಯೆ ಡಾಕ್ಟರ್ ಶಿಲ್ಪಾ ಕೊಡ್ತಿರೋದು ಅಲೋಪತಿ ಚಿಕಿತ್ಸೆ, ಇಂಗ್ಲಿಷ್ ಮೆಡಿಸನ್. ನಾವು ನೀವೆಲ್ಲ ದೇವರಂತೆ ಕಾಣುವ ವೈದ್ಯರು ಸಹ ಭ್ರಷ್ಟಾಚಾರ, ಅಕ್ರಮ, ಕಾನೂನು ಬಾಹಿರ ಚಟುವಟಿಕೆಗಳಲ್ಲಿ ಭಾಗಿಯಾಗಿರ್ತಾರೆ ಅಂದ್ರೆ ನಿಜಕ್ಕೂ ಅಚ್ಚರಿಯಾಗುತ್ತೆ. ರೋಗಿಗಳ ಆರೋಗ್ಯ, ಭ್ರೂಣ ಹತ್ಯೆ ತಡೆ ಕಾರ್ಯಾಚರಣೆ, ಗರ್ಭಪಾತಗಳಂತಹ ಅಪಾಯಕಾರಿ ಘಟನೆಗಳನ್ನು ತಡೆಯಲು ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು ಹತ್ತು ಹಲವು ಕಾನೂನುಗಳು ಮತ್ತು ದಂಡಗಳನ್ನು ವಿಧಿಸಿದ್ರು ಲಂಚದಾಸೆಗೆ ದುಡ್ಡು ಮಾಡೋ ದುರುದ್ದೇಶದಿಂದ ಕೆಲ ವೈದ್ಯರು ಅಕ್ರಮಗಳಲ್ಲಿ ಕೈಜೋಡಿಸಿ ಮನುಕುಲಕ್ಕೆ ದ್ರೋಹ ಮಾಡ್ತಿದ್ದಾರೆಂದ್ರೆ ತಪ್ಪಾಗೋದಿಲ್ಲ. ಅಕ್ರಮಗಳ ಸರಮಾಲೆಗಳನ್ನ ಹೊತ್ತ ಮೈಸೂರಿನ ಕ್ಲಿನಿಕ್ ಒಂದರ ಮಾಹಿತಿಯನ್ನ ಇಂದು ನಿಮ್ಮ ಮುಂದಿಡ್ತಿದ್ದೇವೆ. ಅರಮನೆಗಳ ನಗರಿ ಮೈಸೂರಿನಲ್ಲಿ ಕೆಲ ಆಯುರ್ವೇದ ವೈದ್ಯರ ಕಳ್ಳಾಟ ಎಲ್ಲೆ ಮೀರಿದೆ. ನಕಲಿ ವೈದ್ಯರ ಹಾವಳಿ ಒಂದೆಡೆಯಾದ್ರೆ ವೈದ್ಯ ವೃತ್ತಿ ಮಾಡ್ತಿದ್ರು ಅಕ್ರಮಗಳು, ಕಾನೂನು ಬಾಹಿರ ಚಟುವಟಿಕೆ ನಡೆಸುತ್ತಿರುವ ಅಸಲಿ ವೈದ್ಯರ ಕಳ್ಳಾಟ ಮತ್ತೊಂದೆಡೆ. ಮೈಸೂರಿನ NR ಮೊಹಲ್ಲಾದಲ್ಲಿ ಕ್ಲಿನಿಕ್ ನಡೆಸುತ್ತಿರುವ ವೈದ್ಯೆಯೋರ್ವರು ಗರ್ಭಪಾತದಂತಹ ಅಕ್ರಮ ಚಟುವಟಿಕೆಗಳಲ್ಲಿ ಭಾಗಿಯಾಗಿದ್ದಾರೆ ಎಂದು Sri Vijaya Tv 24 ವಾಹಿನಿಗೆ ದೂರವಾಣಿ ಕರೆ ಮಾಡಿ ಸಾರ್ವಜನಿಕರು ಮಾಹಿತಿ ನೀಡಿದ್ದಾರೆ. ಹೌದು ವೀಕ್ಷಕರೇ, NR ಮೊಹಲ್ಲಾದಲ್ಲಿರುವ ವೆಲ್ನೆಸ್ ಎಂಬ ಕ್ಲಿನಿಕ್ ವೈದ್ಯರಾದ ಡಾಕ್ಟರ್ ಶಿಲ್ಪಾ ಎಂಬುವವರು ಆಯುರ್ವೇದ ತಜ್ಞೆ, ಅಂದ್ರೆ BAMS ಓದ್ಕೊಂಡಿರೋರು. ಅವರು ನೀಡುವ ಪ್ರತಿಯೊಂದು ಚಿಕಿತ್ಸೆ, ಮಾತ್ರೆಗಳು ಹಾಗೂ ಪೌಡರ್ಗಳೆಲ್ಲ ಆಯುರ್ವೇದದವುಗಳೇ ಆಗಿರಬೇಕು, ಇದು ಕಾನೂನು. ಆದ್ರೆ ಡಾಕ್ಟರ್ ಶಿಲ್ಪಾರವರ ಚಿಕಿತ್ಸಾ ವಿಧಾನಗಳು ಮತ್ತು ಔಷಧಿಗಳೆಲ್ಲ ಅಲೋಪತಿಯದ್ದಾಗಿದೆ, ಅಂದ್ರೆ ಇಂಗ್ಲಿಷ್ ಮೆಡಿಸನ್ಗಳು ಎಂದು ಸಾರ್ವಜನಿಕರು ಆರೋಪಿಸಿದ್ದಾರೆ. ಡಾಕ್ಟರ್ ಶಿಲ್ಪಾರವರ ಮೇಲಿನ ಆರೋಪಗಳಲ್ಲಿ ಅತಿ ಮುಖ್ಯವೆಂದರೆ ಭ್ರೂಣ ಹತ್ಯೆಯಲ್ಲಿ ಇವರು ಪಾಲ್ಗೊಂಡಿದ್ದಾರೆಂಬುದು. ವೆಲ್ನೆಸ್ ಕ್ಲಿನಿಕ್ಗೆ ಬಂದು ಭ್ರೂಣಲಿಂಗ ಪತ್ತೆಗೆ ಇವರ ಸಹಾಯ ಪಡೆದು ನಂತರ ಭ್ರೂಣ ಹತ್ಯೆಗೆ ಡಾಕ್ಟರ್ ಶಿಲ್ಪಾರವರ ಬಳಿ ಮಾತ್ರೆಗಳನ್ನು ಪಡೆದುಕೊಳ್ತಿದ್ದಾರೆ ಕೆಲ ಗರ್ಭಿಣಿಯರು ಮತ್ತು ಪೋಷಕರು ಎಂಬ ಗಂಭೀರ ವಿಚಾರ ತಿಳಿದು ಬಂದಿದೆ. ಭ್ರೂಣಲಿಂಗ ಪತ್ತೆ ಮತ್ತು ಹತ್ಯೆ ಕಾನೂನು ಬಾಹಿರ.
ಇದನ್ನು ತಡೆಯಲು ಸರ್ಕಾರ ಮತ್ತು ಆರೋಗ್ಯ ಇಲಾಖೆ ಎಷ್ಟೇ ಪ್ರಯತ್ನಿಸಿದ್ರೂ ಕೆಲ 420 ಡಾಕ್ಟರ್ಗಳು ಹಣದ ದುರಾಸೆಯಿಂದ ಈ ಚಟುವಟಿಕೆ ಜೀವಂತವಾಗಿದೆ ಎನ್ನುತ್ತಾರೆ ಅಧಿಕಾರಿಗಳು. ವೆಲ್ನೆಸ್ ಕ್ಲಿನಿಕ್ ಅನ್ನು ಡಿಎಚ್ಒ ಕುಮಾರಸ್ವಾಮಿಯವರು ಬೀಗ ಮುದ್ರೆಗೊಳಿಸಿದ್ದಾರೆ. ಇದರಿಂದ ಸಾಕಷ್ಟು ರೋಗಿಗಳ ಪ್ರಾಣ ಉಳಿಯುವುದರ ಜೊತೆಗೆ ಗರ್ಭಿಣಿ ಮಹಿಳೆಯ ಆತಂಕ ದೂರವಾಗಿದೆ. ಮುಂದೊಂದು ದಿನ ಪ್ರಭಾವಿಗಳಿಂದ ಅಥವಾ ಹಣಬಲದ ಮೂಲಕ ತಮ್ಮ ಇಲಾಖೆಗೆ ಎಷ್ಟೇ ಒತ್ತಡ ಬಂದರೂ ವೆಲ್ನೆಸ್ ಕ್ಲಿನಿಕ್ಗೆ ಅನುಮತಿ ನೀಡದಿರಲಿ ಎಂಬುದು ನಮ್ಮ ಮನವಿ. ಇನ್ನು ಆರೋಪಗಳ ಕುರಿತಂತೆ ತನಿಖೆ ಅಗತ್ಯವಿದ್ದು, ಸೂಕ್ತ ತನಿಖೆ ನಡೆದರಷ್ಟೇ ಸತ್ಯಾಂಶ ಹೊರಬರಲಿದೆ.
ಇದು ನಂಬಿಕೆಯ ಪ್ರತಿಬಿಂಬ.